ನಾಲ್ಕಲ್ಲಿ ನಾವಿದ್ದೀವಿ ಮೇಲೆ ಮೇಲೆ ನೋಡಪ್ಪ ಅಲ್ಲಿ ಹದಿನೆಂಟು ಅವರು. ನಮ್ಮಲ್ಲಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಸೂಲೂರು ರಾಜನಪ್ಪ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಸಿ ಎಸ್ ವೆಂಕಟೇಶ್, ಜಿಲ್ಲಾ ಪಂಚಾಯತಿ ಮೆಂಬರ್ ಮಂಜು, ಅರುಣ್ ಪ್ರಸಾದ್, ಜಾತಿಗೆ ಒಬ್ಬೊಬ್ರು ಅವ್ರೆ. ಅವ್ರ ಫೋಟೋ ಐತಾ? ನಾಯಕರ ಫೋಟೋ ಆಯ್ತಾ? ಎಸ್ ಸಿಗಳ ಫೋಟೋ ಆಯ್ತಾ? ಬೇರೆ ಗೌಡ್ರದ್ದು ಹಾಕೋದ್ ಫೋಟೋಗಳಲ್ಲೇ. ಅಯ್ಯ ಇರ್ಲಿ ಬಿಡ್ರಿ, ಎಲ್ಲಾ ಜಾತಿಗಳಿದ್ರೆ ಮಾತ್ರ ಗೆಲ್ಲಕ್ಕಾಗೋದು. ಹಾ, ಅದನ್ನ ನೀವು ಮ್ಯಾನೇಜ್ ಮಾಡ್ಬೇಕು. ಯಾಕಂದ್ರೆ C M R Srinath ಸ್ವಲ್ಪ ಸಾಫ್ಟು, ಬಡಪನಲ್ಲಿ ನಟರಾಜು ಇವರಿಬ್ರು ಸ್ವಲ್ಪ ಸ್ಟ್ರಾಂಗು. ಸಿ ಎಂ ಆರ್ ಒಳ್ಳೆಯವನ್ ಪಾಪ, ನಾನು ಕಳಿಸಿದ್ದೆ, ನನ್ ವಾಟ್ಸಪ್ ಹಣ ಕರೆಕ್ಟ್ ಆಗೈತೆ ನೋಡೋಣ ಅಂತ ಕಳಿಸ್ದ. ನಾನು ಫೋಟೋಗೆ ತಲೆ ಲೆಕ್ಕ ಹಾಕಿ JDS ಹದಿನೆಂಟು ಜನ ಫೋಟೋ ಐತೆ, bjp ಬೇರೆ ಎಂಟು ಫೋಟೋ ಐತೆ ಅಂತ ಕಳ್ಸಿದ್ದೀನಿ. ಕಳ್ಸಿದ್ದೀನಿ ನೋಡ್ದೇನಪ್ಪ, ಹಂಗ್ ಮಾಡಬಾರ್ದು. ಗೋವಿಂದರಾಜು ನಮ್ಮ ಎಂ ಪಿ ಸಾಹೇಬ್ರು ಇಬ್ರು ಸೇರಿ ಇಬ್ರು ಸೇರಿ ನಮ್ಮನ್ನು ಮುನ್ನಡೆಸ್ಕೊಂಡು ಹೋಗ್ಲಿ. ನಾನ್ ತಪ್ಪು ಮಾಡೋ ನನ್ ಬುದ್ಧಿ ಹೇಳಿ, ಸಿ ಎಂ ಆರ್ ತಪ್ಪು ಮಾಡಿ ಸಿ ಎಂ ಆರ್ ಬುದ್ಧಿ ಹೇಳಿ. ಒಟ್ಟಾರೆ ನಮ್ ಗುರಿ Congress ಪಕ್ಷವನ್ನ ಸರ್ವನಾಶ ಮಾಡ್ಬೇಕು. ಈಗ ಏನಾದ್ರೂ ನಾವು ನಗರಸಭೆಗೆ ಯಾಮಾರಿದ್ರೆ Congress ಹೊಡಿತೈತೆ. ಈಗ ನಮ್ಮನ್ನ ಹನ್ನೆರಡು ಜನ ಇದ್ದೀವಿ, ಹನ್ನೆರಡು ಜನ ನಮ್ ಕಡೆ ಕಳಿಸ್ಬೇಕು ಇವಾಗ ನೀವು ಇಮಿಡಿಯೇಟ್ ಆಗಿ ಮಾತಾಡೋದು ಈಗ ರೂಮಲ್ಲಿ. ಇದಾದ್ಮೇಲೆ ನೀವಿಬ್ರು ಜವಾಬ್ದಾರಿ ತಗೊಂಡ್ರೆ ನಾವಿಬ್ರು ಕೂಡ ನಿಮ್ ನಿಮ್ ಸಾಥ್ ಕೊಡ್ತೀವಿ, ನೀವು ಹೇಳಿದ ಕೆಲಸ ಮಾಡ್ತೀವಿ. ಬಂಡವಾಳ ನಿಮ್ದು, ಕೆಲಸ ನಮ್ದು. ನಾವೇನಾದ್ರೂ ಈ ಗಂಡಾಂತರದಲ್ಲಿ ಕೋಲಾರ ಕ್ಷೇತ್ರದಲ್ಲಿ ಒಂದು ಗಂಡಾಂತರ ಐತೆ. ಆ ಗಂಡಾಂತರ ಏನಂದ್ರೆ ಅರವತ್ತು ಸಾವಿರ ಓಟು ಅಲ್ಪಸಂಖ್ಯಾತರದ್ದು ಒಂದೇ ಕಡೆ ಉಡ್ಡುಡ್ಡನೆ ಬಿದ್ದದೈತೆ. ಅದನ್ನ ತಿನ್ಬೇಕಾದ್ರೆ ನಾವು ಜನತಾದಳ ಮತ್ತೆ bjp ಆ ಪದ ಬಿಟ್ಟು ಇಡೀ ಕೋಲಾರ ವಿಧಾನಸಭಾ ಕ್ಷೇತ್ರದ ಹಿಂದೂಗಳು ಒಂದಾಗ್ಬೇಕು, ಹಿಂದೂಗಳು ಒಂದಾಗ್ಬೇಕು. ಆಗ ಮಾತ್ರ ನಾವು ಕೋಲಾರ ವಿಧಾನಸಭಾ ಕ್ಷೇತ್ರವನ್ನ ಕೈಗೆ ತಗೊಳಕ್ಕಾಗುವಂಥದ್ದು. ಕೋಲಾರ ಟೌನ್ ನಲ್ಲಿ ಪಾಪ mallesh babu ಅವರು ಒಂದ್ ಲಕ್ಷಕ್ಕೂ ಹೆಚ್ಚು ಲೀಟರ್ ಇದ್ರು, ಗುಪ್ಪಲ್ ಬಿದ್ದೋಯ್ತು ಎರಡ್ ಸಾವಿರಕ್ಕ. ಹಾರ್ಟ್ ಅಟ್ಯಾಕ್ ಆಗೋಯ್ತಂತ ಹಂಗೇನೆ. ಲಕ್ಷ ಎಲ್ಲಿ, ಎರಡ್ ಸಾವಿರ ಎಲ್ಲಿ? ಕೋಲಾರ ಟೌನ್ ಓಟ್ ಎಣಿಸ್ತಾ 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 ಬಂದ್ಬಿಡ್ತು. ಹಂಗಾಗಿ ದೊಡ್ಡ ಗಂಡಾಂತರ ನಾವು ಎದುರಿಸಬೇಕಾದ್ರೆ ಕೋಲಾರ ವಿಧಾನಸಭಾ ಕ್ಷೇತ್ರದ ಎಲ್ಲ ಹಿಂದೂಗಳು ಒಂದಾಗಬೇಕು. mallesh babu ಎಂ ಪಿ ಆಗ್ತಾನೆ ಅನ್ಕೊಂಡಿದ್ರಾ? ಆ ಪಂಚಾಯತಿ ಚೇರ್ಮನ್ ಆಗ್ಬೇಕ ಕಷ್ಟ ಐತೆ ಅಂತದ್ ಎಂ ಪಿ ಆದ್ನಲ್ಲ, ನಾನ್ ಡೈರೆಕ್ಟ್ ಆಗಿ bjp ನಾಗಿದ್ರು ಕೂಡ ಈ ಎಂ ಪಿ ಆಗಿದ್ದ ಕಾರಣ ಕುಮಾರಣ್ಣಿಂದ ಮಾತ್ರ ಎಂ ಪಿ ಆಗಿದ್ದು.
ಇಲ್ಲಿ ಯಾರೋ ಹೇಳ ಅವಾಗ ಗೋವಿಂದರಾಜೆಲ್ಲ ಭಾಷಣ ಮಾಡೋ ಸುಮ್ಮನೆ ಅದು, ಅವ್ರ ಅಪ್ಪನಮ್ಮನ ಅವ್ರ ಅಪ್ಪನಮ್ಮನ ಆಶೀರ್ವಾದ ಅವೆಲ್ಲ ಸುಳ್ಳು. ಕೋಲಾರಲ್ಲಿ ಶ್ರೀನಿವಾಸ್ ಗೌಡ್ಗೂ ಐವತ್ತು ಸಾವಿರ ಓಟ್ ಐತೆ, ಸಿ ಎಂ ಆರ್ ನಿಂತ್ಕೊಂಡು ಐವತ್ತು ಸಾವಿರ ಐತೆ, ಬಟಾಣಿ ಮರ ನಿಂತ್ಕೊಂಡು ಐವತ್ತು ಸಾವಿರ ಐತೆ. ಅದು Kumar swamy ಓಟದು. ನನಗೆ ಗೊತ್ತದು, ಯಾರೇ ನಿಂತ್ಕೊಳ್ಳಿ ಐವತ್ತು ಐವತ್ತೈದು ಸಾವಿರ ಓಟ್ ಬಿಟ್ಟೈತೆ. ನಂದು Varthur Prakash ಐವತ್ತು ಸಾವಿರ ಓಟು. ಇಬ್ರು ಸೇರಿ ಒಂದು ಲಕ್ಷ ತಗೊಂಡ್ವಿ. ಆದ್ರೆ ಒಂದ್ ಲಕ್ಷ ಓಟ್ ನಾವು ಕೊಡೋಕ್ಕಾಗಿಲ್ಲ ಪಾಪ mallesh babu. ನಾವು ನಮ್ ಸ್ವಲ್ಪ ಕಮ್ಮಿ ಆಗೋಯ್ತು.